ನಮಸ್ಕಾರ ಸ್ನೇಹಿತರೆ, ಡ್ರ್ಯಾಗನ್ ಫ್ರೂಟ್ ಅಂತಂದರೆ ಬಹುಶಃ ಈಗ ಎಲ್ಲರಿಗೂ ಗೊತ್ತು. ವಿದೇಶಿ ಹಣ್ಣಾಗಿದ್ದ ಈ ಹಣ್ಣು ಇತ್ತೀಚೆಗೆ ಭಾರತದಲ್ಲೂ ಬೆಳೆಯೋದಕ್ಕೆ ಪ್ರಾರಂಭ ಆದಾಗಿಂದ ಎಲ್ಲ ಕಡೆ ಸಿಗ್ತಾ ಇದೆ. ಇದರಲ್ಲಿರುವ ಪೋಷಕಾಂಶಗಳಿಂದಾಗಿ ಹೆಚ್ಚು ಪ್ರಚಾರವನ್ನು ಸಹ ಇದು ಪಡೆದುಕೊಳ್ತಾ ಇದೆ. ಅನೇಕರು ಮನೆಗಳಲ್ಲೂ ಸಹ ಈ ಗಿಡವನ್ನು ಬೆಳೆದುಕೊಳ್ತಾ ಇದ್ದಾರೆ. ಹೀಗಿರುವಾಗ ಈ ಹಣ್ಣಿನ ಸಿಪ್ಪೆಯನ್ನು ನಾವು ಉಪಯೋಗ ಇಲ್ಲ ಅಂತ ಕಸಕ್ಕೆ ಬಿಸಾಕ್ತೀವಿ. ಆದರೆ ಈ ಹಣ್ಣಿನ ಸಿಪ್ಪೆಯಲ್ಲೂ ಕೂಡ ಅತ್ಯಮೂಲ್ಯ ಪೌಷ್ಟಿಕಾಂಶಗಳಿದ್ದಾವೆ. ನಮ್ಮ ದೇಹಕ್ಕೆ ಅಷ್ಟೇ ಅಲ್ಲ, ಗಿಡಗಳಿಗೂ ಸಹ ಬೇಕಾದ ಪೋಷಕಾಂಶಗಳು ಹೇರಳವಾಗಿ ಇದ್ದಾವೆ ಅನ್ನೋ ಸತ್ಯ ಅನೇಕರಿಗೆ ಗೊತ್ತಿಲ್ಲ. ಇವತ್ತಿನ ವಿಡಿಯೋದಲ್ಲಿ ಈ ಡ್ರ್ಯಾಗನ್ ಫ್ರೂಟ್ ಅನ್ನ ಉಪಯೋಗಿಸಿದ ನಂತರ ಇದರ ಸಿಪ್ಪೆಯನ್ನ ಗಿಡಗಳಿಗೆ ಫರ್ಟಿಲೈಸರ್ ಆಗಿ ಹೇಗೆ ಉಪಯೋಗಿಸೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಡ್ರ್ಯಾಗನ್ ಫ್ರೂಟ್ನ ಬಗ್ಗೆ, ಇದರ ಪ್ರಯೋಜನಗಳ ಬಗ್ಗೆ, ಬೇರೆ ಬೇರೆ ಬಣ್ಣದ ಡ್ರ್ಯಾಗನ್ ಫ್ರೂಟ್ಸ್ಗಳ ಬಗ್ಗೆ, ಆಮೇಲೆ ನಾವು ಇದನ್ನು ಹೇಗೆ ಉಪಯೋಗಿಸೋದು ಅನ್ನೋದ್ರ ಬಗ್ಗೆ ಪೂರ್ಣ ವಿವರಗಳನ್ನು ನನ್ನ ಹಿಂದಿನ ವಿಡಿಯೋದಲ್ಲಿ ಈಗಾಗಲೇ ತಿಳಿಸಿದ್ದೀನಿ. ಇದರ ಲಿಂಕನ್ನು ಕೊಟ್ಟಿರ್ತೀನಿ, ನೀವು ವಾಚ್ ಮಾಡಿ. ಇವತ್ತು ಈ ಹಣ್ಣಿನ ಸಿಪ್ಪೆಯ ಪ್ರಯೋಜನಗಳು ಯಾವ್ಯಾವು ಅನ್ನೋದನ್ನು ತಿಳಿಸ್ತೀನಿ. ಈ ಡ್ರ್ಯಾಗನ್ ಫ್ರೂಟ್ ಸಿಪ್ಪೆಯಿಂದ ಅತ್ಯಂತ ಪರಿಣಾಮಕಾರಿಯಾದ ಫರ್ಟಿಲೈಸರ್ನ ನಾವು ತಯಾರು ಮಾಡಲಿಕ್ಕೆ ಸಾಧ್ಯ ಇದೆ. ಅದು ಹೇಗೆ ಅಂತ ನಾನು ಇವತ್ತು ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ಕೊಡ್ತೀನಿ. ಇದರಿಂದ ನಿಮ್ಮ ಗಿಡದಲ್ಲಿ ಸಾಕಷ್ಟು ಹೂಗಳನ್ನು ನೀವು ಪಡೆಯಬಹುದು. ಡ್ರ್ಯಾಗನ್ ಫ್ರೂಟ್ನಲ್ಲಿ ಬಯೋ ಆಕ್ಟಿವ್ ಕಾಂಪೌಂಡ್ಸ್ ಅಂದರೆ ಆಂಟಿ ಆಕ್ಸಿಡೆಂಟ್ಸ್, ಡಯಟ್ರಿ ಫೈಬರ್ಸ್, ಫಿನೋಲಿಕ್ಸ್ ಹೇರಳ ಪ್ರಮಾಣದಲ್ಲಿ ಇರುತ್ತೆ. ಹಾಗಾಗಿ ಈ ಡ್ರ್ಯಾಗನ್ ಫ್ರೂಟ್ ಸಿಪ್ಪೆಯನ್ನು ಮಣ್ಣಿನ ಗುಣವನ್ನು ಹೆಚ್ಚಿಸೋದಕ್ಕೆ ಹಾಗೂ ನ್ಯಾಚುರಲ್ ಫರ್ಟಿಲೈಸರ್ ಆಗಿ ಉಪಯೋಗಿಸೋದ್ರಿಂದ ಗಿಡಗಳಿಗೆ ಅದ್ಭುತ ಲಾಭಗಳಿದ್ದಾವೆ. ಈ ಸಿಪ್ಪೆ ಮಣ್ಣಿನಲ್ಲಿ ಡಿಕಂಪೋಸ್ ಆದಾಗ ಗಿಡಗಳಿಗೆ ಬೇಕಿರುವ ಅತ್ಯಗತ್ಯ ಪೋಷಕಾಂಶಗಳು ಮಣ್ಣನ್ನು ಸೇರ್ತವೆ. ಇದರಿಂದ ಮಣ್ಣಿನಲ್ಲಿ ನೀರನ್ನು ಹಿಡಿದಿಟ್ಟುಕೊಳ್ಳುವಂತಹ ಸಾಮರ್ಥ್ಯ ಅಂದರೆ ವಾಟರ್ ರಿಟೆನ್ಷನ್ ಕೆಪಾಸಿಟಿ ಹೆಚ್ಚಾಗುತ್ತೆ. ಈ ಸಿಪ್ಪೆಯನ್ನು ಮಣ್ಣಿಗೆ ಸೇರಿಸೋದ್ರಿಂದ ಇದು ಸ್ಲೋ ರಿಲೀಸ್ ಫರ್ಟಿಲೈಸರ್ ಅಂದರೆ ನಿಧಾನವಾಗಿ ಬಿಡುಗಡೆಯಾಗುವಂತಹ ರಸಗೊಬ್ಬರವಾಗಿ ಕೆಲಸ ಮಾಡುತ್ತೆ. ಇದರಿಂದ ಗಿಡಗಳಿಗೆ ಪೋಷಕಾಂಶಗಳು ನಿಧಾನವಾಗಿ ಸೇರಿ ಅವುಗಳ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಮಣ್ಣು ಕೂಡ ಸತ್ವಭರಿತವಾಗುತ್ತೆ. ಈ ಸಿಪ್ಪೆಯಲ್ಲಿರುವ ಡಯಟರಿ ಫೈಬರ್ಸ್ ಅಂದರೆ ನಾರಿನಾಂಶ ಹಾಗೂ ಪೆಕ್ಟಿನ್ ಮಣ್ಣಿನ ಸ್ಟ್ರಕ್ಚರ್ ಅನ್ನು ಇಂಪ್ರೂವ್ ಮಾಡುತ್ತೆ. ಮಣ್ಣಿನಲ್ಲಿ ಗಾಳಿಯ ಸಂಚಾರ ಸುಗಮವಾಗುತ್ತೆ. ಅಷ್ಟೇ ಅಲ್ಲ, ಮಣ್ಣಿನಲ್ಲಿ ಬೆನಿಫಿಷಿಯಲ್ ಮೈಕ್ರೋಬಿಯಲ್ ಆಕ್ಟಿವಿಟಿ ಹೆಚ್ಚಾಗುವಂತೆ ಮಾಡುತ್ತೆ. ಈಗ ಈ ಹಣ್ಣಿನ ಸಿಪ್ಪೆಯನ್ನು ನಾವು ಹೇಗೆ ಉಪಯೋಗಿಸೋದು ನೋಡೋಣ ಬನ್ನಿ. ಈ ಸಿಪ್ಪೆಯನ್ನು ಸಣ್ಣ ಸಣ್ಣ ತುಂಡುಗಳಾಗಿ ಚಾಕುವಿನಿಂದ ಅಥವಾ ಕತ್ತರಿಯಿಂದ ಈ ರೀತಿ ನೀವು ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಂಡ ನಂತರ ಪಾಟ್ನ ಮಣ್ಣಿನ ಮೇಲ್ಪದರವನ್ನು ಈ ರೀತಿ ನಾವು ತೆಗೆದ್ಬಿಟ್ಟು ಅಲ್ಲಿ ಈ ಹಣ್ಣಿನ ತುಂಡುಗಳನ್ನು ಈ ರೀತಿ ಹಾಕಿ ನಂತರ ಅದರ ಮೇಲ್ಭಾಗದಲ್ಲಿ ಮಣ್ಣನ್ನು ಮುಚ್ಚಬೇಕು.
ಕೆಲ ದಿನಗಳಲ್ಲೇ ಈ ಹಣ್ಣಿನ ಸಿಪ್ಪೆ ಡಿಕಂಪೋಸ್ ಆಗಿ ಮಣ್ಣಿನಲ್ಲಿ ಪೋಷಕಾಂಶಗಳು ಬಿಡುಗಡೆ ಆಗ್ತವೆ. ಒಂದ್ ವೇಳೆ ನೀವು ಕಾಂಪೋಸ್ಟ್ ಬಿನ್ ಅನ್ನ ಮೇಂಟೈನ್ ಮಾಡ್ತಾ ಇದ್ರೆ ಈ ಡ್ರ್ಯಾಗನ್ ಫ್ರೂಟ್ ಸಿಪ್ಪೆಯನ್ನ ಸಣ್ಣ ತುಂಡುಗಳಾಗಿ ಕತ್ತರಿಸಿ ಕಾಂಪೋಸ್ಟ್ ಬಿನ್ಗೆ ಸೇರಿಸಬಹುದು. ಇದರಿಂದ ಬಹಳ ಒಳ್ಳೆಯ ಸತ್ವಭರಿತ ಗೊಬ್ಬರ ತಯಾರಾಗತ್ತೆ. ಇನ್ನು ಈ ಡ್ರ್ಯಾಗನ್ ಫ್ರೂಟ್ನ ಸಿಪ್ಪೆಯಿಂದ ಲಿಕ್ವಿಡ್ ಗೊಬ್ಬರವನ್ನ ಹೇಗೆ ತಯಾರು ಮಾಡೋದು ಅಂದ್ರೆ, ಈ ಡ್ರ್ಯಾಗನ್ ಫ್ರೂಟ್ ಸಿಪ್ಪೆಯನ್ನ ಸಣ್ಣ ತುಂಡುಗಳಾಗಿ ಇದೇ ರೀತಿ ಕಟ್ ಮಾಡ್ಕೊಳ್ಳಿ. ನಂತರ ಒಂದು ಬೌಲಲ್ಲಿ ಅರ್ಧ ಲೀಟರ್ನಷ್ಟು ನೀರನ್ನು ತಗೊಂಡು ಈ ಡ್ರ್ಯಾಗನ್ ಫ್ರೂಟ್ ಸಿಪ್ಪೆಯ ತುಂಡುಗಳನ್ನು ಇದರಲ್ಲಿ ಹಾಕಬೇಕು. ಇದನ್ನ ಹನ್ನೆರಡು ಗಂಟೆಯವರೆಗೆ ನೆನೆಯೋದಕ್ಕೆ ಬಿಡಿ. ಅಂದ್ರೆ ರಾತ್ರಿ ನೀವು ಇದನ್ನ ನೆನೆಸಿದ್ರೆ ಬೆಳಗ್ಗೆ ಇದನ್ನ ಉಪಯೋಗಿಸಬಹುದು. ಈಗ ಈ ನೀರನ್ನು ನೀವು ಫಿಲ್ಟರ್ ಮಾಡ್ಕೊಳ್ಳಿ. ನೋಡಿ, ಸತ್ವಭರಿತ ಲಿಕ್ವಿಡ್ ಗೊಬ್ಬರ ಈಗ ತಯಾರಾಗಿದೆ. ಇದನ್ನ ನಾವು ಗಿಡಗಳಿಗೆ ಹೇಗೆ ಉಪಯೋಗಿಸೋದು ಅಂತಂದ್ರೆ, ಪಾಟ್ನ ಮಣ್ಣಿನ ಮೇಲ್ಪದರವನ್ನ ಈ ರೀತಿ ನೀವು ಲೂಸ್ ಮಾಡ್ಕೊಳ್ಬೇಕು. ನಂತರ ಈ ಲಿಕ್ವಿಡ್ ಗೊಬ್ಬರವನ್ನ ಒಂದು ಟೂ ಹಂಡ್ರೆಡ್ ಎಮ್ ಎಲ್ನಷ್ಟು ಗಿಡಗಳಿಗೆ ಸೇರಿಸಿದ್ರೆ ಆಯ್ತು. ಒಂದು ಪಾಟ್ಗೆ ಟೂ ಹಂಡ್ರೆಡ್ ಎಮ್ ಎಲ್ನ ಸೇರಿಸಬಹುದು. ಹದಿನೈದು ದಿನಗಳಿಗೆ ಒಮ್ಮೆ ಈ ಲಿಕ್ವಿಡ್ ಗೊಬ್ಬರವನ್ನು ಕೊಡೋದ್ರಿಂದ ಗಿಡ ಚೆನ್ನಾಗಿ ಬೆಳೆದು ಗಿಡದ ತುಂಬ ಹೂಗಳನ್ನು ಬಿಡುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಡ್ರ್ಯಾಗನ್ ಫ್ರೂಟ್ ಅಷ್ಟೇ ಅಲ್ಲ, ಇದರ ಸಿಪ್ಪೆಯಿಂದ ಕೂಡ ನಮಗೆ ಮತ್ತೆ ನಮ್ಮ ಗಿಡಗಳಿಗೆ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಂತೇಳಿ. ಆದ್ರಿಂದ ಇನ್ಮೇಲೆ ನೀವು ಡ್ರ್ಯಾಗನ್ ಫ್ರೂಟ್ ತಿಂದಾದ ನಂತರ ಅದರ ಸಿಪ್ಪೆಯನ್ನ ಎಸೆದೆ ಅದನ್ನ ಕೂಡ ಉಪಯೋಗಿಸಿ. ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು? ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಜೊತೆಗೆ Jnana Vijnana ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ರಿಲೀಸ್ ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಹೊಸದೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬೈ ಬಾಯ್.